ನೀವು ಅಂಗಡಿಗೆ ಹೋಗಿ ಒಂದು ತರಕಾರಿನ ಆರಿಸ್ಕೊಳ್ತೀರಾ, ಬೇರೆದ್ನೆಲ್ಲ ನಿಮ್ಮ ಬಟ್ಟೆ ಆರಿಸ್ಕೊಳ್ತೀರಾ.
ಹೌದು.
ಮತ್ತು ಆರಿಸ್ಕೊಬ್ಬ ಒಬ್ಬ ಸಂತ ಈ ದೇಶಕ್ಕೆ ಧರ್ಮಕ್ಕೆ ಬೇಕಾಗಿರೋನ್ನ ಉತ್ತಮರನ್ನ ಆರಿಸ್ಕೋಬೇಕಾಗಿರೋದು ಸಮಾಜದ ಕೆಲಸ, ಹೌದಲ್ವಾ?
ಹ್ಞೂ ಹ್ಞೂ
ಆದರೆ ನೀವು ಸರಿಯಾಗಿರೋ ಆರಿಸ್ಕೊಳ್ಳದೆ ಆ ಪದಾರ್ಥದ ಮೇಲೆ ಅಪವಾದ ಹೊರಿಸ್ತೀರಲ್ಲ, ತಪ್ಪಲ್ವಾ?
ಹೌದು ಹೌದು. ಹ್ಞೂ ಎಲ್ಲ ಕ್ಷೇತ್ರಗಳು ಕೂಡ ಸ್ವಲ್ಪ ಗಬ್ಬೆದ್ದಿದೆ ಅಂತ ಹೇಳ್ಬೋದು. ಈ ಸ್ವಾಮೀಜಿಗಳ ವಿಷಯದಲ್ಲೂ ಕೂಡ ಸ್ವಲ್ಪ ಎಲ್ಲೋ ಒಂದು ಕಡೆ ದಾರಿ ತಪ್ಪಿದೆ ಆ ಥರದ್ದು.
ನನಗೆ ಅಲ್ಲ, ಒಂದು ಇದು ಈಗಲಿಂದ ಅಲ್ಲ, ಈಗ ನಿಮ್ಮ ಮೀಡಿಯಾಗಳು ಮತ್ತೊಂದು ಹೆಚ್ಚಾಗಿರೋದ್ರಿಂದ ಅನಿಸ್ಬೋದಷ್ಟೇ.
ಹ್ಞೂ
ನೀವು ಭತ್ತ ಬೆಳೆದ ಮೇಲೆ ಎಲ್ಲ ಗಟ್ಟಿ ಭತ್ತನೇ ಅದರಲ್ಲಿ ಇರ್ತದೆ ಅಂತ ನೀವು ಮಾಡ್ತೀರಾ?
ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಮಾಡೋಕ್ಕೆ ಸಾಧ್ಯ ಇದೆಯಾ? ಸರಿ, ಹಾಗಾದರೆ ಕಲ್ಲುಗಳು ತಗೊಳ್ತೀರಾ, ಎಲ್ಲ ಕಲ್ಲುಗಳು ಒಳ್ಳೇದಿದೆ ಅಂತೀರಾ?
ಹ್ಞೂ ಇಲ್ಲ,
ಸರಿ, ನೀರಿದೆ, ಎಲ್ಲ ನೀರು ಒಳ್ಳೇದು ಅಂತೀರಾ?
ಖಂಡಿತ ಇಲ್ಲ,
ಹಾಂ, ಇಲ್ಲ ಅಲ್ಲ.
ಇಲ್ಲ.
ಹಾಗೆ ಎಲ್ಲ ಪದವಿಗಳಲ್ಲೂ ಸಹ ಒಳ್ಳೆಯವರು ಕೆಟ್ಟವರು ಇರ್ತಾರೆ. ಆದರೆ ಒಂದೇನಪ್ಪ ಅಂತಂದರೆ, ಒಬ್ಬ ಸನ್ಯಾಸಿ ಆಗಬೇಕು ಅಂತಂದರೆ ನನ್ನ ಪ್ರಕಾರ ಆಸ್ತಿಗಾಗಿ ಆಗಬಾರ್ದು, ಸಂಪತ್ತಿಗಾಗಿ ಆಗಬಾರ್ದು.
ಹ್ಞೂ ಹ್ಞೂ ಹ್ಞೂ
ದೇಶಕ್ಕೆ ಮತ್ತು ಧರ್ಮಕ್ಕಾಗಿ ಯಾರಾಗ್ತಾರೋ ಅವರು ನಿಜವಾಗ್ಲೂ ಕೆಲಸ ಮಾಡೇ ಮಾಡ್ತಾರೆ ಅಂತ. ಯಾವುದೋ ಆಸ್ತಿ ಹೊಟ್ಟೋಗ್ತದೆ ನನ್ನ ಮಠದ್ದು ಅಂತೇಳಿ ಯಾರೋ ಏನೂ ಗೊತ್ತಿಲ್ಲದೆ ಇದ್ದವರು ಬುಂಡೆ ಬೋಳಿಸಿ ಬಹುಶಃ ಸ್ವಾಮಿಗಳಾಗಿ ಅಂತ ಅಂದರೆ ಅವ್ರಿಗೇನು ಗೊತ್ತಿರಲ್ಲ, ಮತ್ತು ಅದನ್ನು ಅವ್ರ ಅಪರಾಧಿ ಎಂದುಗಳು ಅಂತ ನೀವೆಂಗೆ ಹೇಳ್ತೀರಾ?
ಓಕೆ. ಹ್ಞೂ ಹ್ಞೂ ಹೌದು ಸ್ವಾಮೀಜಿ. ಹ್ಞೂ ಅವ್ರವ್ರ ಕಡೆನೇ ಕೂರಿಸಿಸ್ಕೊಂಡು. ಹ್ಞೂ
ಆರಿಸ್ಕೋಬೇಕಾಗಿರೋರು ಸಮಾಜ, ಹೌದಲ್ಲ?
ಹ್ಞೂ ಹ್ಞೂ ಹ್ಞೂ
ನೀವು ಅಂಗಡಿಗೆ ಹೋಗಿ ಒಂದು ತರಕಾರಿನ ಆರಿಸ್ಕೊಳ್ತೀರಾ, ಬೇರೆದ್ನೆಲ್ಲ ನಿಮ್ಮ ಬಟ್ಟೆ ಆರಿಸ್ಕೊಳ್ತೀರಾ.
ಹೌದು.
ಮತ್ತು ಆರಿಸ್ಕೊಬ್ಬ ಒಬ್ಬ ಸಂತ ಈ ದೇಶಕ್ಕೆ ಧರ್ಮಕ್ಕೆ ಬೇಕಾಗಿರೋನ್ನ ಉತ್ತಮರನ್ನ ಆರಿಸ್ಕೋಬೇಕಾಗಿರೋದು ಸಮಾಜದ ಕೆಲಸ, ಹೌದಲ್ವಾ?
ಹ್ಞೂ ಹ್ಞೂ
ಆದರೆ ನೀವು ಸರಿಯಾಗಿರೋ ಆರಿಸ್ಕೊಳ್ಳದೆ ಆ ಪದಾರ್ಥದ ಮೇಲೆ ಅಪವಾದ ಹೊರಿಸ್ತೀರಲ್ಲ, ತಪ್ಪಲ್ವಾ?
ಹೌದು ಹೌದು. ಹ್ಞೂ ಖಂಡಿತ ಸ್ವಾಮೀಜಿ. ಸೊ ಆರಿಸ್ಕೋಬೇಕಾದವರು ನಾವುಗಳು.
ಎಸ್,
ಇವತ್ತು ರಾಜಕೀಯನೂ ಕೂಡ ಕೆಲವೊಂದ್ಸಲ ನಾವು ಬೈತಾ ಇರ್ತೀವಿ, ಆದರೆ ಅವ್ರು ಆರಿಸೋದು ಕೂಡ ನಾವೇನೆ. ಸೊ ಹಾಗೆ ಪ್ರತಿಯೊಂದು ಆರಿಸ್ಕೊಳ್ಳೋದು ನಾವೇನೆ.
ಹೌದು ಹೌದು.
ಇದು wrightnews.